ಸಮಾಜಕ್ಕೆ, ವಿಠಲ್ ಹೇರೂರವರಿಗೆ, ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ, ಮಾತಾ ಮಾಣಿಕೇಶ್ವರಮ್ಮನವರಿಗೆ, ನಮ್ಮ ಕೋಲಿ ಸಮಾಜಕ್ಕೆ, ವಿಠಲ್ ಹೇರೂರವರಿಗೆ. ಇವತ್ತಿನ ದಿನ 904ನೇ ಜಿಲ್ಲಾ ಜಯಂತ್ಯೋತ್ಸವ ಬಹು ಅದ್ದೂರಿಯಾಗಿ ಈ ಸಂಭ್ರಮಾಚರಣೆ ಕಾರಣರಾದಂತ ಎಲ್ಲರಿಗೂ, ಎಲ್ಲ ನಮ್ಮ ಕೂಲಿ ಸಮಾಜ ಬಂಧುಗಳಿಗೂ ಮತ್ತೆ ನಮ್ಮ ಸಹೋದರ ಸಮಾಜದ ಎಲ್ಲಾ ಸಮಾಜದ ಬಂಧುಗಳಿಗೂ ಮತ್ತೆ ಇದಕ್ಕೆ ಸಹಕರಿಸಿ ನಮ್ಗೆ ಇಲ್ಲಿವರೆಗೆ ಯಶಸ್ವಿ ಮಾಡಲು ಎಲ್ಲ ಅನುಕೂಲ ಮಾಡಿಕೊಂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಮತ್ತೆ ಮಾಧ್ಯಮ ವೃಂದದವರಿಗೆ ಆಗ್ಲಿ ಮತ್ತೆ ಎಲ್ಲರಿಗೂ ಹಿಂದಿನಿಂದಾಗ್ಲಿ ಅಥವಾ ಮುಂದಿನಾಗ್ಲಿ ನಮ್ಗೆ ಸಹಕಾರ ಕೊಟ್ಟು ಇಲ್ಲಿವರೆಗೆ ಯಶಸ್ವಿ ಮಾಡಿರ್ತಕ್ಕಂಥ ನಮ್ಮ ಅಂಬಿಗರ ಯುವ ಸೈನ್ಯದ ಜಯಂತ್ಯೋತ್ಸವ ಯಶಸ್ವಿ ಕಾರಣ ಆಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಇಡೀ ನಮ್ಮ ಕೂಲಿ ಕಂಬಳಿಯ ಸಮಾಜದಿಂದ ಮತ್ತೆ ಶ್ರೀ ನಮ್ಮ ಜಿಲ್ಲಾ ಜಯಂತಿ ಸಮಿತಿ ಆದಂತ ನಮ್ಮ ಶ್ರೀ ಅಂಬಿಗರ ಯುವ ಸೈನ್ಯದ ವತಿಯಿಂದ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.
904ನೇ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಅಂಬಿಗರ ಯುವ ಸೈನ್ಯದ ವತಿಯಿಂದ ಭಾರಿ ವಿಜೃಂಭಣೆಯಿಂದ ತಿಮ್ಮಾಪುರ ಸರ್ಕಲ್ನಿಂದ ಜಗತ್ ವೃತ್ತದವರೆಗೆ ಭಾರಿ ಒಂದು ಸಂಭ್ರಮ ಆಚರಣೆ ಹಾಗೂ ಎಲ್ಲಾ ಜನಸಂಖ್ಯೆಯ ಮುಖಾಂತರ ಒಂದು 10,000 ರಿಂದ 15,000 ಜನರ ಸಮ್ಮುಖದಲ್ಲಿ ನಾವು ಒಂದು ರಥೋತ್ಸವ ಮಾಡಿಕೊಂಡು ಬಂದಿದ್ದೇವೆ. ನಮಗೆ ಯಾರೇ ಸಹಕಾರ ಕೊಟ್ಟಿದ್ದ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ದೆಲ್ಲ ಅಂಬಿಗರ ಯುವ ಸೈನ್ಯ ಆಗಿರ್ಬೋದು, ಹಾಗೂ ನಮಗೆಲ್ಲ ಬೇರೆ ಜಾತಿ ಜನಾಂಗದವರು ಕೂಡ ನಮಗೆಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ, ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ ಸಪೋರ್ಟ್ ಕೊಟ್ಟಿದ್ದಾರೆ. ಎಲ್ಲರಿಗೂ ನಾವೊಂದು ನಿಜಶರಣ ಅಂಬಿಗರ ಚೌಡಯ್ಯನ ವತಿಯಿಂದ ಹಾಗೂ ನಮ್ಮ ಅಂಬಿಗರ ಯುವ ಸೈನ್ಯದ ವತಿಯಿಂದ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳುತ್ತೇನೆ.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತ್ಯೋತ್ಸವದ ಅಂಗವಾಗಿ ಅಂಬಿಗರ ಯುವ ಸೇನೆ ವತಿಯಿಂದ ತಿಮ್ಮಾಪುರ ಸರ್ಕಲ್ದಿಂದ ಜಗತ್ ವೃತ್ತದವರೆಗೆ ಈ ಅಂಬಿಗರ ಚೌಡಯ್ಯ ಜಯಂತಿ ಬಹಳ ವಿಜೃಂಭಣೆಯಿಂದ ಯಶಸ್ವಿಯಾಗಿದೆ. ಈ ಯಶಸ್ವಿಗೆ ಕಾರಣವಾದ kalburgi ಯುವಕರು ಮತ್ತು ಕೋಲಿ ಸಮಾಜದ ಎಲ್ಲ ಯುವಕರು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸೋದಕ್ಕಾಗಿ ಅವರಿಗೂ ಧನ್ಯವಾದಗಳು. ಮತ್ತು ರಾಜಕೀಯ ಮುಖಂಡರಿಗೂ ಹಾಗೂ ಸಮಾಜದ ಮುಖಂಡರಿಗೂ ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೂ ಮತ್ತು ಪತ್ರಕರ್ತರಿಗೂ ಇವರಿಗೂ ಕೂಡ ನಮ್ಮ ಅಂಬಿಗರ ಯುವ ಸೇನೆ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದು ಒಂದು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಎಲ್ಲ ನನ್ನ ಕುಲ ಬಾಂಧವರಿಗೆ ಹಾಗೂ ಸರ್ವ ಸಮಾಜದವರಿಗೆ ತುಂಬ ಹೃದಯದ ಅಭಿನಂದನೆ ಹೇಳ್ತೀನಿ. ಅಂಬಿಗರ ಯುವ ಸೈನ್ಯದಿಂದ ಇವತ್ತು ಒಂದು ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಯಶಸ್ವಿ ಮಾಡಿಕೊಟ್ಟಿದಂತ ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ಸಮಾಜ ಬಾಂಧವರು, ಪೊಲೀಸರು ಮತ್ತು ಟ್ರಾಫಿಕ್ ಪೊಲೀಸರು ಎಲ್ಲರಿಗೂ ಒಂದು ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಮಾಧ್ಯಮ ಮಿತ್ರರು ಎಲ್ಲರಿಗೂ ಒಂದು ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಪ್ರತಿ ವರ್ಷ ನಮ್ಮ ಜೊತೆ ಹಿಂಗೆ ಇರ್ರಿ. ಪ್ರತಿ ವರ್ಷ ನಾವು ಅಂಬಿಗರ ಚೌಡಯ್ಯನ ಜಯಂತಿ ಆಚರಿಸ್ತಾ ಇರ್ತೀವಿ. ನಿಮ್ಮ ಆಶೀರ್ವಾದ ಹೇಳ್ತೀನಿ. ಆನಂದ್ ಕದ್ರಿಗಿ, ಅಂಬಿಗರ ಯುವ ಸೈನ್ಯದ ಮಾಜಿ ಅಧ್ಯಕ್ಷ.
ನಮ್ಮ ಗುಲ್ಬರ್ಗ ಜಿಲ್ಲೆ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯ ಅವರ ಜಯಂತ್ಯೋತ್ಸವ ಇತ್ತು ಇವತ್ತೇ 21 ತಾರೀಕು 904ನೇದು. ಎಲ್ಲರೂ ಬಹಳ ಅದ್ದೂರಿಯಿಂದ ಬಹಳ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಇಡೀ ಸಮಾಜಕ್ಕೆ ಫಸ್ಟ್ ಧನ್ಯವಾದ ಹೇಳ್ತೀನಿ ನಾನು. ಅದೇ ರೀತಿಯಾಗಿ ನಮ್ಮ ಯುವ ಅಂಬಿಗರ ಯುವ ಸೈನ್ಯಕ್ಕೆ ಎಲ್ಲರಿಗೂ ನನ್ನ ಅಣ್ಣ ತಮ್ಮಂದಿರಿಗೆ ಧನ್ಯವಾದ ಹೇಳ್ತೀನಿ. ಫಸ್ಟ್ ಎಲ್ಲರೂ ಕೂಡಿ ಒಂದು ಪ್ರೀತಿ, ಒಂದು ವಿಶ್ವಾಸ ತೋರಿಸಿ ನಾವೆಲ್ಲರೂ ಒಗ್ಗಟ್ಟಿದ್ದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಮುಂದೆ ಬರ್ತಾ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದಾಗ್ತೇವೆ ಅಂತ ಹೇಳಿ ನಾವು ಈ ಮಾಹಿತಿ ಮೂಲಕ ತಿಳಿಸ್ತೀನಿ. ನೀವು ಪ್ರೆಸ್ದವರು ಎಲ್ಲ, ನಮ್ಮ ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ನಮ್ಮ ಸಹಕರಿಸ್ಯಾರ, ಲೀಡರ್ಗಳು. ಯಾವುದೇ ರಾಜಕಾರಣಿ ಇಲ್ಲ, ಯಾವುದೇ ಭೇದ ಇಲ್ಲ, ಭಾವ ಇಲ್ಲ, ಕಾಂಗ್ರೆಸ್ ಇಲ್ಲ, JDS ಇಲ್ಲ, ಎಲ್ಲರೂ ಸಹಕರಿಸ್ಯಾರ ನಮಗ. ಈ ಎಲ್ಲಾ ಕುಲ ಬಂದವರಿಗೆ ನಾ ಎಲ್ಲ ನನ್ನ ರೂಪ ಧನ್ಯವಾದ ಹೇಳ್ತೀನಿ.
ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ನಿಮಿತ್ತ ನಮ್ಮ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಒಂದು ಶಕ್ತಿ ಏನಪ್ಪಾ ಅಂತೇಳಿ ನಮ್ಮ ಅಂಬಿಗರ ಯುವ ಸೈನ್ಯ ಇವತ್ತಿನ ದಿವಸ ಇಡೀ ಗುಲ್ಬರ್ಗ ಹಾಗೂ ಇಡೀ ಹೈದರಾಬಾದ್ ಕರ್ನಾಟಕ ಹಾಗೂ ರಾಜ್ಯಾದ್ಯಂತ ವಿಸ್ತರಿಸಿದಂಥ ಎಲ್ಲ ನನ್ನ ಯುವ ಸೈನಿಕ ನಾನು ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಕೇವಲ ಒಂದು ದಿನದ ಮಾತಲ್ಲ, ಸತತವಾಗಿ ಸುಮಾರು 1-1.5 ತಿಂಗಳಿಂದ ನಾವು ಎಲ್ಲರೂ ಪ್ರತಿಯೊಬ್ಬರು ಕೆಲಸ, ಮನೆ, ಸಂಸಾರ ಎಲ್ಲ ಬಿಟ್ಟಿದ್ರಿಂದ ಒಂದು ಭಾಳ ದೊಡ್ಡ ಶ್ರಮ ಅದ. ಆ ಶ್ರಮಕ್ಕೆ ಟೈಮ್ ಇವತ್ತಿನ ದಿವಸ ಯಾರು ಕೊಡ್ತಾರಪ್ಪ ಅಂತಂದ್ರೆ ಸಮಾಜ ಮೇಲೆ ಅಭಿಮಾನ ಇದ್ದವ್ರಿಗೆ ಮಾತ್ರ ಸಾಧ್ಯ ಕೊಡ್ಲಿಕ್ಕ, ಸುಮ್ನೆ ಯಾರು ಕೊಡ್ಲಿಕ್ಕೆ ಅಸಾಧ್ಯವಾದದ್ದು. ಅದೇ ರೀತಿ ಇವತ್ತಿನ ದಿವಸ ತಮ್ಮ ಎಲ್ಲಾ ಸಮಯವನ್ನು ಬಿಡು ಮಾಡಿಕೊಂಡು ನಮಗೆ ಎಲ್ಲಾ ರೀತಿಯಲ್ಲೇ ಸಹಕಾರ ಮಾಡಿದಂಥ ಪೊಲೀಸ್ ಸಿಬ್ಬಂದಿಗಳಾಗಿರ್ಬೋದು, ಹಾಗೆ ಎಲ್ಲಾ ರಾಜಕಾರಣಿಗಳಾಗಿರ್ಬೋದು, ತಮ್ಮ ಪಕ್ಷ ಭೇದ ಬರೆತು ಯಾವುದೇ ಒಂದು ಭೇದ ಭಾವ ಇಲ್ಲದೆ ಒಂದು ಸಂತೋಷದಿಂದ ಬಂದು ಅಂಬಿಗರ ಚೌಡಯ್ಯನ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಹೋಗಿದ ಎಲ್ಲಾ ರಾಜಕಾರಣಿಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.